Hi friends, Kannada GizBot dot ಕಾಮ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಧಾರ್ ನಂಬರ್ನ ಪ್ಯಾನ್ ಕಾರ್ಡ್ಗೆ ಹೇಗೆ ಲಿಂಕ್ ಮಾಡೋದು ಅಂತ ಒಂದೇ ಒಂದು ನಿಮಿಷದಲ್ಲಿ ತೋರಿಸ್ತೀನಿ, ಬನ್ನಿ. First income tax e filing ಅಂತ ಗೂಗಲಲ್ಲಿ ಟೈಪ್ ಮಾಡಿ. Income tax e e filing ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ನೀವು ಇನ್ಕಮ್ ಟ್ಯಾಕ್ಸ್ ಇ ಫಿಲ್ಲಿಂಗ್ ಅಂತ ಗೂಗಲ್ ನೀವು ಏನೋ ಟೈಪ್ ಮಾಡಿದಾಗ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ income tax India e filing dot government dot in ಅಂತ ತೋರಿಸುತ್ತೆ. ಈ ಲಿಂಕ್ನ ನೀವು ಫಸ್ಟು ಮೊದಲಿಗೆ ಕ್ಲಿಕ್ ಮಾಡಿ. ಆ ಲಿಂಕ್ನ ಕ್ಲಿಕ್ ಮಾಡಿದಾಗ ನಿಮಗೆ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ ಓಪನ್ ಆದಾಗ ನಿಮಗೆ ಇಲ್ಲಿ ಕೆಳಗಡೆ ನಿಮಗೆ ಸರ್ವೀಸಸ್ ಅಂತ ಇದೆ. ಈ ಸರ್ವೀಸಸ್ ಕೆಳಗಡೆ ಲಿಂಕ್ ಆಧಾರ್ ಅಂತ ಕೇಳಿದೆ. ಇಲ್ಲಿ ಲಿಂಕ್ ಆಧಾರ್ ಅಂತ ಇದೆಯಲ್ಲ, ಈ ಲಿಂಕ್ ಆಧಾರ್ನ ಕ್ಲಿಕ್ ಮಾಡಿ. ಅಥವಾ ಇಲ್ಲಿ ನಿಮಗೆ ಸೈಡ್ ಅಪ್ಡೇಟ್ಸಲ್ಲಿ ನ್ಯೂ ಆ್ಯಂಡ್ ಅಪ್ಡೇಟ್ಸಲ್ಲಿ ನಿಮಗೆ Aadhaar linking with PAN made simple ಅಂತ ಕೊಟ್ಟಿದ್ದಾರೆ, ಅದನ್ನಾದರೂ ಕ್ಲಿಕ್ ಮಾಡಿ. ಇಲ್ಲ ಅಂತಂದರೆ ಈ ಸರ್ವೀಸಸ್ಸಲ್ಲಾದರೂ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನಾನು ಈ ಸರ್ವೀಸಸಲ್ಲಿ ಲಿಂಕ್ ಆಧಾರ್ ಅನ್ನೋದನ್ನ ಕ್ಲಿಕ್ ಮಾಡ್ತೀನಿ. ಲಿಂಕ್ ಆಧಾರ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಈ ವೆಬ್ಸೈಟ್ ಪೇಜ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ ಪೇಜ್ ಓಪನ್ ಆದಾಗ ನಿಮಗೆ ಇದರಲ್ಲಿ ಕೇಳುತ್ತೆ, ಪ್ಯಾನ್ ನಂಬರ್ ಕೇಳುತ್ತೆ, ಆಧಾರ್ ನಂಬರ್ ಕೇಳುತ್ತೆ. ನಿಮ್ಮ ಆಧಾರ್ ನಂಬರಲ್ಲಿ ಏನು ಹೆಸರು ಇರುತ್ತೋ ಸೇಮ್ ಹೆಸರನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ನಾನು ಸ್ಟಾರ್ಟಿಂಗ್ ನಿಮಗೆ ನೋಡಿ, ನನ್ನ ಪ್ಯಾನ್ ನಂಬರ್ ಎಂಟ್ರಿ ಮಾಡ್ತೀನಿ. ನೋಡಿ, ಫಸ್ಟು ಪ್ಯಾನ್ ನಂಬರ್ ಎಂಟ್ರಿ ಮಾಡಿ, ಆಮೇಲೆ ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ನಿಮ್ಮ Aadhaar card Number ಎಂಟ್ರಿ ಮಾಡಾದ್ಮೇಲೆ ನಿಮ್ಗೆ ಇಲ್ಲಿ ಕೇಳುತ್ತೆ name as per Aadhaar. Name as per Aadhaar ಅಂತಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿರುತ್ತೆ ನಿಮ್ಮ ಹೆಸರು ಅದೇ ನೇಮ್ನ ಕೊಡಿ. ಆಮೇಲೆ ಇಲ್ಲಿ ನಿಮಗೆ ಕ್ಯಾಪ್ಚಾ ಕೋಡ್ ಅಂತ ಇದೆ, ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಿ. ನೀವು ಕ್ಯಾಪ್ಚಾ ಎಂಟ್ರಿ ಮಾಡಾದ್ಮೇಲೆ ಲಿಂಕ್ ಆಧಾರ್ ಅಂತ ಕೊಡಿ. ಲಿಂಕ್ ಆಧಾರ್ ಅಂತ ಕೊಟ್ಟಾದ್ಮೇಲೆ Aadhaar PAN linking is completed successfully ಅಂತ ತೋರಿಸುತ್ತೆ. ಇಷ್ಟೇ ಆಧಾರ್ ನಂಬರ್ನ ಪ್ಯಾನ್ ಕಾರ್ಡ್ಗೆ ಲಿಂಕ್ ಮಾಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Kannada GizBot dot com ಪೇಜ್ಗೆ ಭೇಟಿ ನೀಡಿ. ನಾನು ಮಂಜುನಾಥ್, thank you.